ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಸಂಡೇ ಆದರೂ ಕೂಡ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಏನಕ್ಕಪ್ಪ ಅಂತಂದರೆ ನೈಟ್ ಪೂರ್ತಿ ಯಕ್ಷಿತಿಗೆ ಫೀವರು, ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು. ಹಾಗೆ ಅದಕ್ಕೆ ಬೇಗನೆ ಎದ್ದಿದ್ದೆ. ಅಷ್ಟರಲ್ಲಿ ಹೋಗೋ ಅಷ್ಟರಲ್ಲಿ ತಿಂಡಿ ರೆಡಿ ಮಾಡಿಬಿಡೋಣ ಅಂತ ಹೇಳಿ ಹಿಂದಿನ ದಿನ ನೈಟೇ ನಾನು ನೀರು ದೋಸೆ ಮಾಡೋದಕ್ಕೆ ಅಂದ್ಬಿಟ್ಟು ಅಕ್ಕಿನ ನೆನೆಸಿದ್ದೆ. ನಮ್ಮ ಕಡೆ ಎಲ್ಲ ನೀರು ದೋಸೆ ಮಾಡೋದಿಲ್ಲ, ಹಾಗಾಗಿ ನಮ್ಮ ಅವ್ವನಿಗೆ ನಾನು ಹೇಳಿದ್ದೆ ಹಿಂದಿನ ದಿನನೇ, ಅವ್ವ ನೀರು ದೋಸೆ ಮಾಡ್ಕೊಡ್ತೀನಿ ತಿನ್ನೋ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ. ಬಟ್ ನನಗೆ ಮಾಡೋದಕ್ಕೆ ಆಗಲಿಲ್ಲ. ಯಾಕೆ ಏನು ಅಂತ ವ್ಲಾಗ್ನ ಕೊನೆವರೆಗೂ ನೋಡಿ ಹೇಳ್ತೀನಿ. ಇಲ್ಲಿ ನಾನು ಸರಿ ತಿಂಡಿ ರೆಡಿ ಮಾಡಿಬಿಡೋಣ ಅಂತ ಹೇಳಿ ನೆನೆಸಿಟ್ಟಿದ್ನಲ್ಲ ಅದನ್ನು ರುಬ್ಕೊತಾ ಇದ್ದೀನಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಾಯಿ ತುರಿನ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಗಂಧ ಇರುತ್ತಲ್ಲ ಆ ಥರ ರುಬ್ಕೋಬೇಕು, ಆವಾಗಲೇ ನೀರು ದೋಸೆ ಚೆನ್ನಾಗಿ ಬರೋದು. ಎರಡು ಸರಿಗೆ ಹಾಕ್ತಾಯಿತ್ತು, ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ನನ್ನ ಮೈದ್ನನಿಗೂ ಕೂಡ ಕೊಟ್ಟು ಕಳಿಸ್ಬೇಕಾಗಿತ್ತಲ್ವ, ಹಾಗಾಗಿ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಿಕನ್ ಕರಿ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ಕೂಡ ತರಿಸಿದ್ದೆ. ಆ್ಯಕ್ಚುಲಿ ಇವತ್ತು ಅವ್ವ ಊರಿಗೆ ಹೋಗ್ತಾರೆ, ಅದಕ್ಕೆ ಅಂತಲೇ ಬೆಳಿಗ್ಗೆನೆ ಮಾಡಿಬಿಟ್ರೆ ತಿನ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಾನಿಲ್ಲಿ ಬೆಳಗ್ಗೆನೆ ತಿಂಡಿನ ಮಾಡ್ತಾಯಿದ್ದೀನಿ. ಬಟ್ ನಾವು ಯಾವತ್ತೂ ಏನು ಅಂದ್ಕೊಂಡ್ರು ಕೂಡ ಅದೇ ಥರ ಆಗಲ್ಲ ಅನ್ನೋದಕ್ಕೆ ಇವತ್ತಿನ ದಿನನೇ ಸಾಕ್ಷಿ ಅಂತ ಹೇಳ್ಬೋದು. ಏನು ಅಂತ ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ಸರಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಅದನ್ನು ರುಬ್ಕೊಂಡಿದ್ದಾದಮೇಲೆ ಈ ಥರ ನೀರು ಥರ ಇರಬೇಕು, ಆ ಕನ್ಸಿಸ್ಟೆನ್ಸಿಗೆ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಸೌಟಿಗೆ ಅಂಟ್ಕೋಬಾರ್ದು ಹಿಟ್ಟು, ಆ ಥರ ಇರಬೇಕು. ಸರಿ ಅಂತ ಹೇಳಿ ನಾನು ಅದನ್ನು ರೆಡಿ ಮಾಡಿಬಿಟ್ಟು ಅದಾಗಿದ್ಮೇಲೆ ಇಲ್ಲಿ ನಾನು ಚಿಕನ್ ಕರಿ ಮಾಡೋದಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿರೋದ್ರಿಂದ ನಾನು ಮತ್ತೆ ರೆಸಿಪಿಯನ್ನು ಶೇರ್ ಮಾಡ್ತಾಯಿಲ್ಲ. ನನಗೇನೋ ಗೊತ್ತಿಲ್ಲ, ಈ ಒಂದು ರೆಸಿಪಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಚಿಕನಲ್ಲಿ. ಯಾವಾಗಲೂ ಕೂಡ ರೆಗ್ಯುಲರಾಗಿ ಮಾಡ್ತಾನೆ ಇರ್ತೀನಿ. ಆ್ಯಕ್ಚುಲಿ ಮೊಟ್ಟೆ ಕೋಳಿ ತರಿಸಿದೆ, ಅದರಲ್ಲೇ ಮಾಡೋಣ ಚಿಕನ್ ಕರಿನ. ಯೂಶಲಿ ನೀರು ದೋಸೆಗೆ ಮಂಗಳೂರು ಕಡೆ ಎಲ್ಲ ಚಿಕನ್ನ ಜಾಸ್ತಿ ಮಾಡ್ತಾರೆ. ಸರಿ, ನಾನು ಅದೇ ಥರನೇ ಚಿಕನ್ ಕರಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಬೇಗ ಬೇಗ ಚಿಕನ್ ಕರಿ ಮತ್ತು ನೀರು ದೋಸೆ ಮಾಡಿಬಿಡೋಣ ಅಂತ ರೆಡಿ ಮಾಡ್ತಾ ಇದ್ರೆ ಇನ್ನೊಂದು ಕಡೆ ಆನಂದ್ ಕಾಫಿಗೆ ಇಟ್ಟಿದ್ದಾರೆ. ಇನ್ನು ಯಕ್ಷಿತ್ ಆಟ ಆಡ್ಕೊಂಡಿದ್ದ. ನಾವು ಕೂಡ ಅಷ್ಟೇ ರಾತ್ರಿ ಎಲ್ಲ ಅವನಿಗೆ ಸಿರಪ್ ಎಲ್ಲ ಹಾಕೋದು, ಜೊತೆಗೆ ಅವಾಗವಾಗ ರಬ್ ಮಾಡ್ತಾನೆ ಇರಬೇಕು ಅವನಿಗೆ ಒದ್ದೆ ಬಟ್ಟೆನಲ್ಲಿ, ಇಲ್ಲ ಅಂತಂದರೆ ಫೀವರ್ ಜಾಸ್ತಿ ಆಗಿಬಿಡುತ್ತೆ. ನಮಗಂತೂ ನೈಟ್ ಪೂರ್ತಿ ನಿದ್ದೆನೇ ಇಲ್ಲ ಅಂತ ಹೇಳ್ಬೋದು. ಅವನಿಗೆ ಹುಷಾರಿಲ್ಲ ಅಂತಂದರೆ ನಮ್ಗೆ ಹೆಂಗೆ ನಿದ್ದೆ ಬರುತ್ತೆ ಅಲ್ಲ.
ಸೊ ಹಾಗಾಗಿ ಸರಿ ಬೇಗ ಹೋಗೋಣ ಹಾಸ್ಪಿಟಲ್ಗೆ ಅಂತ ಹೇಳಿ ನಾವು ಟೋಕನ್ ತೊಗೊಳೋದಕ್ಕೆ ಅಂತ ಟ್ರೈ ಮಾಡಿದ್ವಿ. ಬಟ್ ಟೋಕನ್ ಸಿಗಲಿಲ್ಲ. ಸರಿ ಹಾಸ್ಪಿಟಲ್ಗೆ ಹೋಗೋಣ, ಬೇಗ ಹೋದರೆ ಅಲ್ಲಿ ಟೋಕನ್ ನಂಬರ್ ಬರ್ಸಿದ್ರೆ ಡಾಕ್ಟರ್ನ ಕೂಡ ಬೇಗ ಕನ್ಸಲ್ಟ್ ಮಾಡ್ಬೋದು ಅಂದ್ಕೊಂಡು ನಾನಿಲ್ಲಿ ಬೆಳಗ್ಗೆನೇ ಬೇಗ ಹೋಗಬೇಕು. ಜೊತೆಗೆ ಇವತ್ತು ಸಂಡೇ ಇರೋದ್ರಿಂದ ಡಾಕ್ಟ್ರು ಫುಲ್ ಡೇ ಸಿಗಲ್ಲ, ಮಧ್ಯಾಹ್ನದವರೆಗೂ ಅಷ್ಟೇ ಇರ್ತಾರೆ. ಹಂಗಾಗಿ ಬೇಗ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಇನ್ನು ಯಕ್ಷಿತ್ಗೆ ಈ ಜ್ವರ ಬಂದಾಗಂತೂ ನಾವು ನೆಗ್ಲೆಕ್ಟ್ ಮಾಡೋಂಗೆ ಇಲ್ಲ. ತುಂಬ ಫೀವರ್ ಜಾಸ್ತಿ ಆಗಿಬಿಡುತ್ತೆ ಮತ್ತು ಸುಸ್ತಾಗ್ಬಿಡ್ತಾನೆ. ನಾನೇನು ಅಂದ್ಕೊಂಡೆ ಅಂತಂದರೆ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬಂದಮೇಲೆ ಎಷ್ಟೊತ್ತಾದರೂ ಪರವಾಗಿಲ್ಲ, ಇವತ್ತು ಅವನ್ನ ಊರಿಗೆ ಕಳಿಸ್ಕೊಡೋಣ ಅಂತ ಅಂದ್ಕೊಂಡು ಬೇಗ ಹೋಗಿ ಬಂದರೆ ಕಳಿಸ್ಕೊಡ್ಬೋದು ಅಂತ ಹೇಳಿ ಅಂದ್ಕೊಂಡೆ. ಹಾಗೇ ಅವ್ವನಿಗೂ ಕೂಡ ಹೇಳ್ಬಿಟ್ಟು ಹೋಗಿದೆ, ಬಂದಮೇಲೆ ಕಳಿಸ್ಕೊಡ್ತೀನಿ ಕಣವ, ರೆಡಿ ಆಗಿರು ಅಂತ ಹೇಳಿ. ಫಸ್ಟು ನಾನೇನು ಅಂದ್ಕೊಂಡೆ ಅಂತಂದರೆ ಆನಂದ್ ಜೊತೇಲಿ ಕಳಿಸ್ಕೊಡೋಣ ಅಂತ ಅಂದ್ಕೊಂಡೆ. ಏನಕ್ಕಪ್ಪ ಅಂತಂದರೆ ನಮ್ಮವ್ವನಿಗೆ ಅಷ್ಟು ಗೊತ್ತಾಗಲ್ಲ ಬಸ್ಸಲ್ಲಿ ಹೋಗೋದಕ್ಕೆಲ್ಲ. ಯೂಶ್ವಲಿ ಎಲ್ಲೂ ಓಡಾಡೋದೇ ಇಲ್ಲ ನಮ್ಮವ್ವ. ನಮ್ಮ ದೊಡ್ಡಪ್ಪ ತೀರೋದ್ಮೇಲೆ ಅಷ್ಟೇ ಇವಾಗ ಸ್ವಲ್ಪ ಸ್ವಲ್ಪ ಸಂಬಂಧಿಕರು ಮನೆಗೆ, ಹೆಣ್ಮಕ್ಳು ಮನೆಗೆಲ್ಲ ಹೋಗೋದು. ಅದಕ್ಕಿಂತ ಮುಂಚೆ ಎಲ್ಲೂ ಹೋಗ್ತಾ ಇರಲಿಲ್ಲ, ಯಾವ ಊರಿಗೂ ಹೋಗ್ತಾ ಇರಲಿಲ್ಲ. ಅದರಲ್ಲೂ ಬೆಂಗಳೂರಿಗೆ ಬಂದರೆ ಯೂಶ್ವಲಿ ವಯಸ್ಸಾದವ್ರಿಗೆ ಎಲ್ಲೋದ್ರೆ ಎಲ್ಲಿ ಬರ್ತೀನಿ ಅನ್ನೋದೇ ಗೊತ್ತಾಗಲ್ಲ. ಸ್ಟಾರ್ಟಿಂಗಲ್ಲಿ ನಾನು ಬೆಂಗಳೂರಿಗೆ ಬಂದಾಗಲೂ ಕೂಡ ಅಷ್ಟೇ, ನಮಗೆ ಗೊತ್ತಾಗಲ್ಲ ಅಂತಂದಮೇಲೆ ಇನ್ನು ವಯಸ್ಸಾದವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಲ್ವಾ? ಹಂಗಾಗಿ ಗಾಡಿಲೇ ಕಳಿಸ್ಕೊಡೋಣ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿಂದ ಊರಿಗೆ ಗಾಡೀಲಿ ಕೂತ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ, ತುಂಬಾ ಬ್ಯಾಕ್ ಪೇಯ್ನ್ ಬಂದ್ಬಿಡುತ್ತೆ. ಹಂಗಾಗಿ ಬಸ್ಸಲ್ಲೇ ಕಳಿಸ್ಕೊಡೋಣ, ಎಷ್ಟೊತ್ತಾದರೂ ಪರವಾಗಿಲ್ಲ ಬಂದಮೇಲೆ ಅಂತ ಇಬ್ಬರು ಮಾತಾಡ್ಕೊಂಡ್ವಿ, ನಾನು ಮತ್ತು ಆನಂದ್ ಇಬ್ಬರೂ. ಇನ್ನು ಹೋದ ವಾರನೇ ಹೋಗಬೇಕಾಗಿತ್ತು. ಲಾಸ್ಟ್ ವ್ಲಾಗಲ್ಲಿ ನಮ್ಮ ಅತ್ತೆ ಹೋದ್ರಲ್ಲ, ಅವ್ರು ಹೋದ್ಮೇಲೆ ನಮ್ಮ ಅವ್ವನೂ ಕೂಡ ಹೋಗಬೇಕಾಗಿತ್ತು. ಆಮೇಲೆ ನಾನೇ ಇನ್ನೊಂದು ವಾರ ಇರವ ಅಂತ ಹೇಳ್ಬಿಟ್ಟು ಇರಿಸ್ಕೊಂಡೆ. ಸರಿ ಆಯಿತು ಅಂತಂದ್ಬಿಟ್ಟು ಅವರು ಕೂಡ ಉಳ್ಕೊಂಡ್ರು. ಆನಂದ್ ಕಾಫಿ ಮಾಡಿದ್ರಲ್ಲ, ನಮ್ಮ ಅವ್ವಂಗೆ ತಗೊಂಡೋಗಿ ಕೊಡು ಅಂತ ಹೇಳಿದ್ರು. ನಾನು ಅಂದ್ಕೊಂಡೆ ವಾಶ್ರೂಮ್ಗೆ ಹೋಗಿದ್ದಾರೆ ಅಂತ ಅಂದ್ಕೊಂಡೆ. ವಾಶ್ರೂಮ್ಗೆ ಹೋಗಿದ್ದು ಸೌಂಡ್ ಆಯಿತು. ಹಂಗಾಗಿ ಇಲ್ಲ ಹೋಗಿ ನೋಡು ಅಂತಂದ್ರೆ ಹೋಗಿ ನೋಡಿದೆ, ರೂಮಲ್ಲೇ ಇತ್ತು ನಮ್ಮವ್ವ. ಇನ್ನು ನಮ್ಮವ್ವ ಹೆಂಗೆ ಅಂತಂದರೆ ಆಗಿನ ಕಾಲದವ್ರ ಥರನೇ ಅಳಿಯ ಏನಾದ್ರೂ ಮುಂದೆ ಬಂದರೆ ಇಲ್ಲ ಹಾಲಲ್ಲಿ ಏನಾದರೂ ಕುಂತಿದ್ರೆ ನಮ್ಮವ್ವ ಹಾಲಲ್ಲಿ ಕೂತ್ಕೊಳ್ಳೋದೇ ಇಲ್ಲ, ರೂಮಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ, ಇಲ್ಲ ಅಂತಂದರೆ ಅಡುಗೆ ಮನೇಲಿ ಹೋಗಿ ಸೇರ್ಕೊಬಿಡ್ತಾರೆ. ನಿಮ್ಮ ಮನೇಲೂ ನಿಮ್ಮ ತಾಯಿ ಇದೇ ಥರನ ನಿಮ್ಮ ಹಸ್ಬೆಂಡ್ ಮುಂದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಜವಾಗ್ಲೂ ಈಗಿನ ಕಾಲದಲ್ಲೂ ಈ ಥರ ಇರ್ತಾರ ಅಂತ ಅನಿಸುತ್ತೆ. ನಿಜವಾಗ್ಲೂ ನಮ್ಮವ್ವ ಇವಾಗಲೂ ಕೂಡ ಅದೇ ಥರನೇ. ನಮ್ಮವ್ವ ಅಂತಲೇ ಅಲ್ಲ, ನಮ್ಮ ಅಕ್ಕ ನಮ್ಮ ಅತ್ತಿಗೆ ಆಗಿರ್ಬೋದು, ಅವರು ಕೂಡ ಅಷ್ಟೇ. ಅವರಂದರೆ ಎದುರುಗಡೆ ಮಾತಾಡ್ತಾರೆ, ಬಟ್ ಆನಂದ್ ಏನಾದರೂ ಕುಂತಿದ್ರೆ ಎದುರುಗಡೆ ಕೂತ್ಕೊಳ್ಳೋದು ಆ ಥರ ಎಲ್ಲ ಮಾಡೋದಿಲ್ಲ ಅವರಾದ್ರೂ ಅಷ್ಟೇ. ಏನೋ ಗೊತ್ತಿಲ್ಲ, ನಮ್ಮ ಫ್ಯಾಮಿಲೀಲಿ ಇವಾಗಲೂ ಕೂಡ ಅದೇ ಥರನೇ ಎಲ್ರೂ. ಇನ್ನು ನಾನಿಲ್ಲಿ ಚಿಕನ್ ಬೇಯೋದಕ್ಕೆ ಇಟ್ಟಿದ್ದೀನಿ, ಹಾಗೆ ಮಸಾಲ ರುಬ್ಕೊಬಿಡೋಣ ಅಂತ ಹೇಳಿ.
ರುಬ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಚಿಕನ್ ಕರಿ ಮಾಡಿದ್ರೆ ಮೊದಲು ಎಲ್ಲನೂ ಕೂಡ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಕೊತೀನಿ. ಆವಾಗ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದೇನೋ ಗೊತ್ತಿಲ್ಲ, ಆ ಟೇಸ್ಟ್ ನನಗೆ ತುಂಬಾ ಇಷ್ಟ ಆಗಿಬಿಟ್ಟಿದೆ. ಹಂಗಾಗಿ ನಾನು ಯಾವಾಗಲೂ ಈ ಥರ ಹುರ್ಕೊಂಡೆ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಕೊತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಮಸಾಲೆ ಎಲ್ಲನೂ ರುಬ್ಕೊಂಡಿದ್ದಾದಮೇಲೆ ಚಿಕನ್ನು ಕೂಡ ಬೇಯೋದಕ್ಕಿಟ್ಟಿದ್ದೆ. ಮೊಟ್ಟೆ ಕೋಳಿ ಅಲ್ವಾ, ಒಂದು 5ರಿಂದ 6 ವಿಜಿಲಾದರೂ ಕೂಗಿಸ್ಕೋಬೇಕು. ಆಮೇಲೆ ಕರಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬೆಂದಿರುತ್ತೆ ಅಂತ ಹೇಳಿ ನಾನು ಚಿಕನ್ನು ಕೂಡ ಬೇಯೋದಕ್ಕಿಟ್ಟಿದ್ದೆ. ಅಷ್ಟರಲ್ಲಿ 9:30 9:45 ಆಗೋಯ್ತು ಅನಿಸುತ್ತೆ. ನಮಗೆ ಯಾಕೋ ಸ್ವಲ್ಪ ಭಯ ಆಗಕ್ಕೆ ಸ್ಟಾರ್ಟ್ ಆಯಿತು. ಯಕ್ಷಿತ್ಗೆ ಫೀವರ್ ಜಾಸ್ತಿ ಆಗಿದ್ರಿಂದ ನಾನು ಎಲ್ಲ ಕೆಲಸನೂ ಬಿಟ್ಟು ತಿಂಡಿನೂ ಮಾಡ್ದೇನೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನಾನು ಅಂದ್ಕೊಂಡೆ ನಮ್ಮ ಮನೆ ಪಕ್ಕನೇ ಒಂದು ಹೋಟೆಲ್ ಇತ್ತು, ಅಲ್ಲಿ ಅವಂಗೆ ತಿಂಡಿ ತಂದು ಕೊಟ್ಬಿಡೋಣ, ಹಾಗೆ ಯಕ್ಷಿತ್ಗೂ ಸ್ವಲ್ಪ ತಿನ್ಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಇವತ್ತು ಸಂಡೇ ಆಗಿದ್ರಿಂದ ಅಲ್ಲೇನೂ ತಿಂಡಿನೇ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಸರಿ ನೋಡೋಣ, ಆದರೆ ಬೇಗ ಬರೋಣ ಅಂತ ಹೇಳಿ ಹಂಗೇನೆ ಹೊರಟ್ವಿ. ನಾವು ಹೋಗೋ ಅಷ್ಟರಲ್ಲಿ ಎಷ್ಟು ಜನ ಇದ್ದರು ಅಂತಂದರೆ ಹಾಸ್ಪಿಟಲಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಸರಿ ಅಂತ ಹೇಳಿ ಟೋಕನ್ನ ಬರೆಸಿ ಹಾಗೆ ತಿಂಡಿ ತಿಂದ್ಬಿಡೋಣ ಅಂತ ಹೇಳಿ ತಿಂಡಿ ತಿನ್ನೋಕ್ಕೆ ಅಂತ ಬಂದ್ವಿ. ಯಕ್ಷಿತ್ಗೂ ಸ್ವಲ್ಪ ತಿಂಡಿನ ತಿನ್ನಿಸು. ಇನ್ನು ಆನಂದ್ ನಮ್ಮವ್ವ ಮನೇಲಿತ್ತಲ್ವ, ಹಾಗಾಗಿ ನಾನು ಅವ್ವಂಗೋಗಿ ತಿಂಡಿ ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಆನಂದ್ ಹೋದರು. ನಾನಿಲ್ಲಿ ಯಕ್ಷಿತ್ನ ನೋಡ್ಕೊತಾ ಇದ್ದೀನಿ. ಅಲ್ಲಿ ತುಂಬ ಟೈಮ್ ತೊಗೊಳುತ್ತೆ, 2 ಅವರ್ 3 ಅವರ್ ಆದರೂ ಆಗುತ್ತೆ ಹಾಸ್ಪಿಟಲ್ಗೆ ಹೋದ್ರಂತೂ. ಹೆಸರು ಬರ್ಸಿದ್ದೀವಲ್ವ, ಅಲ್ಲಿ ಕರೆಯೋ ತನಕ ಏನು ಮಾಡೋದು ಅಂತ ಹೇಳಿ ಯಕ್ಷಿತ್ ಕೂಡ ಒಳಗಡೆ ಇರೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಹಾಗೆ ಆಚೆ ಓಡಾಡಿಸ್ಕೊಂಡು ಬರೋಣ ಆನಂದ್ ಬರೋ ತನಕ ಅಂತ ಹೇಳಿ ಹೊರಗಡೆ ಒಂದು ಸ್ವಲ್ಪ ಹೊತ್ತು ಓಡಾಡಿಸ್ಕೊಂಡು ಬಂದೆ ಅವನನ್ನು. ಅವನು ನಾರ್ಮಲಾಗೇ ಇದ್ದ ಅಷ್ಟೋ ತನಕನೂ ಕೂಡ. ಹಾಸ್ಪಿಟಲಲ್ಲಿ ತುಂಬ ರಶ್ ಇದ್ದಿದ್ದರಿಂದ ಲೇಟ್ ಆಗ್ತಾ ಇತ್ತಲ್ವ, ಅದಾಗಿದ್ಮೇಲೆ ಅವನಿಗೆ ಫುಲ್ ಸುಸ್ತಾಗ್ಬಿಟ್ಟ. ಸುಸ್ತಾಗ್ಬಿಟ್ಟ ಅಂತ ಹೇಳಿ ನೋಡ್ತಾ ಇರ್ಬೋದು ನೀವು ಯಾವ ಥರ ಮಲಗಿದ್ದಾನೆ ಅಂತ ಹೇಳಿ. ನನಗಂತೂ ನಿಜವಾಗ್ಲೂ ಆ ಟೈಮಲ್ಲಿ ಸಹಿಸ್ಕೊಳ್ಳೋಕ್ಕೆ ಆಗಲಿಲ್ಲ, ಅಷ್ಟು ನೋವಾಯಿತು, ಬೇಜಾರಾಯಿತು, ತುಂಬ ಸುಸ್ತಾಗ್ಬಿಟ್ಟ. ಹಂಗಾಗಿ ಅವರು ಡ್ರಿಪ್ಸ್ ಹಾಕಬೇಕು ಅಂತ ಹೇಳಿ ಡ್ರಿಪ್ಸ್ ಹಾಕಿದ್ದಾರೆ. ಜೊತೆಗೆ ಆಮೇಲೆ ಬ್ಲಡ್ ಟೆಸ್ಟ್ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಬ್ಲಡ್ ಕೂಡ ತೊಗೊಂಡ್ರು. ಅದರಲ್ಲಿ ರಿಪೋರ್ಟ್ ಬಂದಿದ್ದೇನಪ್ಪ ಅಂತಂದರೆ ಅವನಿಗೆ ಬ್ಲಡ್ ಕೌಂಟ್ಸ್ ಕಡಿಮೆ ಇದೆ, ಜೊತೆಗೆ ಇನ್ಫೆಕ್ಷನ್ ಥರ ಆಗಿದೆ, ತುಂಬ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಯಾಕೋ ಗೊತ್ತಿಲ್ಲ ಈ ನಡುವೆ ಅವನು ಜಾಸ್ತಿ ಹುಷಾರು ತಪ್ತಾ ಇದ್ದಾನೆ ಮತ್ತು ತುಂಬ ವೀಕ್ ಆಗಿಬಿಟ್ಟಿದ್ದಾನೆ. ನೀವು ಸ್ಟಾರ್ಟಿಂಗಲ್ಲಿ ನನ್ನ ವೀಡಿಯೋಸ್ ನೋಡ್ಬೋದು, ನೀವು ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಆ ಟೈಮಲ್ಲಿ ಯಕ್ಷಿತ್ ಹೆಂಗಿದ್ದ, ಇವಾಗ ಹೆಂಗಿದ್ದಾನೆ ಅಂತ ಹೇಳಿ. ನಿಜವಾಗ್ಲೂ ಒಂದು ತಾಯಿ ಆದವಳಿಗೆ ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ಮಗುನ ಅಷ್ಟು ಪ್ರೀತಿಯಿಂದ ತಾನು ತಿಂದೇ ಇದ್ರೂ ನನ್ನ ಮಗು ಚೆನ್ನಾಗಿರಲಿ, ನನ್ನ ಮಗ ಫಸ್ಟು ಅಂತ ಅಂದ್ಬಿಟ್ಟು ಆ ಥರ ಬೆಳೆಸಿರ್ತೀವಿ ನಾವು. ಬಟ್ ಸಡನ್ನಾಗಿ ಈ ಥರ ವೀಕ್ ಆಗಿಬಿಟ್ಟಾಗ ಎಷ್ಟು ಬೇಜಾರಾಗುತ್ತೆ ಅಂತಂದರೆ ತುಂಬಾ ಬೇಜಾರಾಗುತ್ತೆ. ನನಗೆ ಒಂದೊಂದು ಸರಿ ಅನಿಸುತ್ತೆ, ನನ್ನ ಮಗನ ಇವನು ಇಷ್ಟು ಚೆನ್ನಾಗಿ ಇದ್ದವನು ಈ ಥರ ಆಗ್ಬಿಟ್ಟಿದ್ದಾನಲ್ಲ, ತುಂಬ ವೀಕ್ ಆಗಿದ್ದಾನೆ. ಅವಾಗೆಲ್ಲ ಎಷ್ಟು ಚೆನ್ನಾಗಿದೆ ಅಂತಂದರೆ ನಮ್ಮೂರಿಗೆ ಹೋದಾಗೆಲ್ಲ ಹೇಳೋರು ನನಗೆ, ಶ್ರುತಿ ಎಷ್ಟು ಚೆನ್ನಾಗಿ ಸಾಕಿದ್ಯಾ ನೀನು, ಚೆನ್ನಾಗಿ ಸಾಕಿದ್ಯಾ ನಿನ್ನ ಮಗನ್ನ ನೀನು ಅಂತ ಹೇಳೋರು. ನಿಜವಾಗ್ಲೂ ಆ ಒಂದು ಖುಷಿ ಸಾಕು ಅನಿಸುತ್ತೆ. ಬಟ್ ಇವಾಗ ನನ್ನ ಮಗನ ನೋಡಿದರೆ ತುಂಬಾ ಬೇಜಾರಾಗುತ್ತೆ. ಕೆಲವೊಬ್ಬರು ಹೇಳ್ತಾರೆ ಬೆಳೀತಾ ಬೆಳೀತಾ ಮಕ್ಕಳು ಸಣ್ಣ ಆಗೋದು ಸಹಜ ಅಂತ. ಬಟ್ ಇಷ್ಟೊಂದು ವೀಕ್ ಆಗಿಬಿಟ್ರಂತೂ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ಸರಿ ಅಂತ ಹೇಳಿ ನಾವು ಡ್ರಿಪ್ಸ್ ಹಾಕ್ಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಸಂಜೆ 5 ಗಂಟೆ ಆಯಿತು. ಬೆಳಗ್ಗೆ 9:30ಲಿ ಹೋದವರು ನಾವು ಸಂಜೆ 5 ಗಂಟೆಗೆ ಮನೆಗೆ ಬಂದಿದ್ದೀವಿ. ಆ ಟೈಮಲ್ಲಿ ಅವನ್ನ ಇನ್ನು ಯಾವಾಗ ಕಳಿಸ್ಕೊಡೋದು, ಸರಿ ನೆಕ್ಸ್ಟ್ ಡೇ ಕಳಿಸ್ಕೊಡೋಣ ಅಂತ ಹೇಳಿ ಸುಮ್ಮನೆ ಆದೆ. ಅಲ್ಲಿಂದ ಬಂದು ನಾನು ಮತ್ತು ಆನಂದ್ ಇಬ್ಬರು ಕೂಡ, ಅವ್ವನೂ ಕೂಡ ಮಧ್ಯಾಹ್ನ ಯೂಶ್ವಲಿ ಊಟ ಮಾಡಲ್ಲ ಅವ್ವ, ಬೆಳಗ್ಗೆ ಮತ್ತು ರಾತ್ರಿ ಅಷ್ಟೇ. ಸರಿ ಆನಂದಲ್ಲೆಲ್ಲ ನಿಂತು ಮತ್ತೆ ಓಡಾಡಿ ಸುಸ್ತಾಗಿರ್ತಾರೆ, ಸರಿ ನೀರು ದೋಸೆ ಹಾಕ್ಕೊಟ್ಬಿಡೋಣ ಅಂತ ಹೇಳಿ ಅದು ಮಸಾಲ ಏನಿಟ್ಟಿದ್ದೆ ಅದನ್ನು ಬಂದು ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ನೀರು ದೋಸೆ ಹಾಕೋಣ ಅಂತ ಹಾಕ್ತಾಯಿದ್ರೆ ಬರ್ತಾನೆ ಇಲ್ಲ. ಯಾಕೆ ಅಂತ ಗೊತ್ತಾಗಲಿಲ್ಲ ನನಗೆ. ಇಲ್ಲ ಬೆಳಗ್ಗೆ ರುಬ್ಬಿ ಸಂಜೆ ಹಾಕಿದ್ನಲ್ಲ ಅದಕ್ಕೋ ಏನೋ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಯಾಕೆ ಆ ಥರ ಆಯಿತು ಅಂತ. ನಿಜವಾಗ್ಲೂ 2 ಸರಿ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಹೂ ಥರ ಬರ್ತಾಯಿತ್ತು, ಏನಕ್ಕೆ ಆ ಥರ ಆಯಿತು ಅಂತಲೇ ಗೊತ್ತಾಗಲಿಲ್ಲ ನನಗೆ. ಯೂಶ್ವಲಿ ನೀರು ದೋಸೆ ಅಂತ ಹೇಳಿದರೆ ಅಲ್ಲಿ ರುಬ್ಬಿಟ್ಟು ಅಲ್ಲಿ ಹಾಕಿದಾಗ ಚೆನ್ನಾಗಿ ಬರುತ್ತೆ ಅನಿಸುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಹಿಟ್ಟು ಹಾಕಿದರೆ ಇಟ್ಬಿಟ್ಟು ಹಾಕಿದರೆ ಬರಲ್ಲ ಅನಿಸುತ್ತೆ. ನಂಗೆ ಗೊತ್ತಿರಲಿಲ್ಲ, ಸರಿ ಬರ್ಬೋದು ಹಾಕ್ಕೊಡೋಣ ಅಂತ ಹೇಳಿ ಹಾಕಿದರೆ ಬರಲೇ ಇಲ್ಲ. ಎಷ್ಟು ಸರಿ ಅಂತಂದರೆ ಒಂದು 2-3 ಸರಿ ಟ್ರೈ ಮಾಡಿದ್ದೀನಿ. ಇವನ್ ತವಾನು ಕೂಡ ಇನ್ನೂ ಒಂದು ಸರಿ ತೊಳೆದ್ಬಿಟ್ಟು ಹಾಕಿದ್ದೀನಿ, ನೋಡೋಣ ಬರುತ್ತೇನೋ, ತವಾ ಏನಾದರೂ ಚೆನ್ನಾಗಿ ತೊಳೆದಿಲ್ಲ ಇಲ್ಲ ಅಂತಂದರೆ ಕಾಯಿಸಿಲ್ವೋ ಏನೋ, ಅದಕ್ಕೆ ಬರ್ತಾ ಇಲ್ವೇನೋ ಅಂದ್ಕೊಂಡು. ಬಟ್ ಏನು ಮಾಡಿದ್ರೂ ಕೂಡ ಬರ್ತಾ ಇರಲಿಲ್ಲ. ಆಲ್ಮೋಸ್ಟ್ ಒಂದು 4 ದೋಸೆ ಹಾಕಿದ್ದೀನಿ ಅನಿಸುತ್ತೆ. 4 ದೋಸೆನೂ ಕೂಡ ಒಂದು ಬರ್ತಾ ಇರಲಿಲ್ಲ. ನಮ್ಮವ್ವ ಹೇಳ್ತಾಯಿತ್ತು, ಬರ್ತಾ ಇಲ್ವಾ ಮಗ, ಬರ್ತಾ ಇಲ್ವಾ, ಅದು ಹೆಂಗೆ ಮಾಡ್ತೀಯ, ಬರೀ ಅಕ್ಕಿನಲ್ಲಿ ರುಬ್ಬಿಟ್ಟು ಅದಕ್ಕೇನಾದ್ರೂ ಬೇರೆ ಹಸಿಟ್ಟೇನಾದರೂ ಹಾಕಬೇಕು ಆವಾಗ ಬರುತ್ತೇನೋ ಅಂತ ಹೇಳ್ತಾಯಿತ್ತು ನಮ್ಮವ್ವ. ಇಲ್ಲ ಕಣವ್ವ ನಾನು ಹಾಕಿದ್ದೀನಿ ಅಂತ ನಾನು ಮಿನಿ ವ್ಲಾಗಲ್ಲೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಲ್ಲ, ಅದ್ರದ್ದು ಕೂಡ ವಿಡಿಯೋ ತೋರಿಸ್ದೆ ನಮ್ಮವ್ವಂಗೆ, ನೋಡವ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಮತ್ತೇನಕ್ಕೆ ಬರ್ತಾ ಇಲ್ಲ ಅಂತ ನಮ್ಮವ್ವನೂ ಕೂಡ ಕೇಳ್ತಾಯಿತ್ತು ಬಂದು. ಎಲ್ಲಾದರೂ ಹೊರ್ಗಡೆ ಹೋಗಿ ಸುಸ್ತಾಗಿ ಬಂದಾಗ ಮನೇಲಿ ಈ ಥರ ಆದರೆ ಎಷ್ಟು ಬೇಜಾರಾಗುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದರಲ್ಲೂ ನನಗಂತೂ ಸಿಕ್ಕಾಪಟ್ಟೆ ಕೋಪ ಬಂದುಬಿಡುತ್ತೆ ಇಂಥ ಟೈಮಲ್ಲಿ, ಟೆನ್ಷನ್ ಆಗಿಬಿಡುತ್ತೆ, ಏನು ಮಾಡೋದಪ್ಪ ಏನು ಅಂತ ಹೇಳಿ. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಸಿಂಕಿಗೆ ಹಾಕ್ಬಿಟ್ಟು ಮತ್ತೆ ಇದು ಮಾಡೋದು ಬೇಡ, ಹಾಕೋದು ಬೇಡ ಅಂತ ಹೇಳಿ ಸರಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಬೇರೆ ಏನಾದ್ರೂ ಮಾಡೋಣ ಅಂದ್ಕೊಂಡು ಇಲ್ಲಿ ಕಾಫಿಗೆ ಇಡ್ತಾಯಿದ್ದೀನಿ. ಆನಂದಂತೂ ಅಲ್ಲೇ ಚಿಕನ್ ಪೀಸ್ ತೊಗೊಂಡು ತಿಂತಾ ಇದ್ದಾರೆ. ಅವ್ರಿಗೆ ಹೊಟ್ಟೆ ಹಶ್ವು ಆಗ್ಬಿಟ್ಟಿತ್ತು ಪಾಪ. ನಾನು ಹೇಳಿದ್ದೆ ಹಾಕ್ಕೊಡ್ತೀನಿ ಅಂತ ಹೇಳಿ, ನೋಡಿದ್ರೆ ಆ ಥರ ಆಯ್ತಲ್ಲ, ಸರಿ ಕಾಫಿ ಮಾಡ್ತೀನಿ ಅಂತ ಹೇಳಿದೆ ಅವರಿಗೆ. ಹಂಗಾಗಿ ಸ್ವಲ್ಪ ಚಿಕನ್ನೇ ತಿಂತಾ ಇದ್ದಾರೆ. ನನಗೂ ಇಷ್ಟ ಆಗುತ್ತೆ ಈ ಥರ ಗ್ರೇವಿ ಮಾಡಿದಾಗ.
ನಾನು ಕೂಡ ಒಂದು ಎರಡು ಪೀಸ್ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ನಾನು ಒಂದು ವಿಷಯನ ಕ್ಲಾರಿಫೈ ಮಾಡಿಬಿಡ್ತೀನಿ. ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ, ನಮ್ಮವ್ವ ಯಾರು ಏನು ಅಂತ ಹೇಳಿ. ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಯಾರು ನಿಮ್ಮ ತಾಯಿನ ಇವರು ಅಂತ ಹೇಳಿ. ಅದಕ್ಕೆ ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ, ಇಲ್ಲ ಅವರು ಅವರ ತಾಯಿಯವರ ಅಕ್ಕ ಅಂತ. ಅಲ್ಲ, ನಮ್ಮ ತಾಯಿಯವರ ಅಕ್ಕ ಅಲ್ಲ ಅವರು. ನಾನು ಬಿಫೋರ್ ವ್ಲಾಗಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ, ಅವರು ನಮ್ಮ ತಂದೆ ಇದ್ದಾರಲ್ಲ, ಅವರ ಅಣ್ಣನ ಹೆಂಡ್ತಿ, ನಮ್ಮನ್ನು ಸಾಕಿ ಬೆಳೆಸಿದ್ದು ಅವರೇ ಅಂತೆಲ್ಲ ಹೇಳಿದ್ದೀನಿ. ಆದರೂ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. ಹಂಗಾಗಿ ಈ ಒಂದು ವ್ಲಾಗಲ್ಲಿ ಕ್ಲಾರಿಫೈ ಮಾಡಿದ್ದೀನಿ. ನಿಮಗೆಲ್ಲ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಇನ್ನು ಅಕ್ಕಿ ಕೂಡ ಖಾಲಿಯಾಗಿತ್ತು, ಆನಂದ್ ಹೋಗಿ ತೊಗೊಂಡು ಬಂದರು. ಸರಿ, ಹಾಗೆ ಬಾಕ್ಸಿಗೆ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತಾ ಇದ್ದಾರೆ. ಹಾಗೆ ಕಾಫಿ ಎಲ್ಲ ಕುಡ್ದಿದ್ದಾದ್ಮೇಲೆ ನಾನು ಚಪಾತಿ ಮಾಡೋಣ ಅಂತ ಅನ್ಕೊತಾ ಇದ್ದೆ. ನಮ್ಮವ್ವ ಅದನ್ನ ಯಾಕೆ ಬಿಸಾಕ್ಬಿಡ್ತೀಯಾ, ಅದಕ್ಕೇನೆ ಸ್ವಲ್ಪ ಅಕ್ಕಿ ಹಸಿಟ್ಟು, ಗೋಧಿ ಹಸಿಟ್ಟು ಮತ್ತು ರಾಗಿ ಹಸಿಟ್ಟನ್ನ ಹಾಕ್ಬಿಟ್ಟು ಅದನ್ನ ದೋಸೆ ಥರ ಹಾಕು ಅಂತ ಹೇಳಿದರು. ಸರಿ, ಅದನ್ನೇನು ಬಿಸಾಡೋದು ಅಂತ ಹೇಳಿ ಅದೇ ಥರನೇ ಎಲ್ಲ ಹಸಿಟ್ಟನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ದೋಸೆನ ಹಾಕ್ಕೊಡ್ತಾ ಇದ್ದೀನಿ. ಮೊದಲೇ ಬೆಳಗ್ಗೆನೂ ಕೂಡ ಮಧ್ಯಾಹ್ನನೂ ತಿಂದಿರಲಿಲ್ವಲ್ಲ, ಬೇಗನೆ ಹಾಕ್ಕೊಡ್ತಾ ಇದ್ದೀನಿ, ಎಲ್ಲ ತಿನ್ಕೊಂಡು ಊಟ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಅದಾಗಿದ್ಮೇಲೆ ಆ ಥರ ಹಾಕಿದ್ಮೇಲೆ ಚೆನ್ನಾಗಿ ಬರ್ತಾಯಿತ್ತು ದೋಸೆ. ಸರಿ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ರೈಸ್ ಕೂಡ ಮಾಡಿದ್ದೆ. ಗ್ರೇವಿ ಜೊತೆಗೆ ರೈಸ್ ತಿನ್ನೋಕ್ಕೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ರೈಸ್ ಕೂಡ ಮಾಡಿದೆ.
ಯಕ್ಷಿತ್ಗೆ ಸಿರಪ್ ಎಲ್ಲ ಹಾಕಿಸಿ ಯಕ್ಷಿತ್ಗೂ ಕೂಡ ನಾನು ದೋಸೆನೇ ತಿನ್ನಿಸ್ದೆ, ರೈಸ್ ಐಟಮ್ ಏನು ಬೇಡ ಅಂತ ಹೇಳಿ ನಾವು ಕೂಡ ಊಟನ ಮಾಡಿದ್ವಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಆದಷ್ಟು ಬೇಗ ಇನ್ನೊಂದು ವ್ಲಾಗ್ನೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, with lots of love. Thank you all.